ಕರ್ನಾಟಕದ ಇತಿಹಾಸದಲ್ಲಿ ಈ ಊರ ಬಹಳ ಒಂದು ಆ ಇತಿಹಾಸವನ್ನ ನಿರ್ಮಾಣ ಮಾಡಿದೆ ದಾಖಲೆ. ಕರ್ನಾಟಕದ ಜನತೆಯ ಅಂದಿನ ಸಂದರ್ಭದಲ್ಲಿ ಹನ್ನೊಂದು ಹತ್ತನೇ ಶತಮಾನದಲ್ಲಿ ಆ ಪ್ರಸಿದ್ಧವಾದಂಥ ಊರು ನಾಗಾವಿ ಘಟಿಕಾ ಕೇಂದ್ರ. ಆ ನಾಗಾವಿಯಲ್ಲಿ ಏನು ಘಟಿಕಾ ಕೇಂದ್ರ ಅದಲ್ಲ, ಈಗೇನು ಕ್ಯಾಂಬ್ರಿಡ್ಜ್ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಅಂತ ಕರಿತೇವೆ. ಕ್ಯಾಂಬ್ರಿಡ್ಜ್ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಅಂತ ನಾವು ಕರಿತೀವಿ. ಕ್ಯಾಂಬ್ರಿಡ್ಜ್ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಈಗ ಅದಲ್ಲ, ಆಗಿನ ಕಾಲದಲ್ಲಿ ನಮ್ಮ ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯ ಅಂದಿನ ಸಂದರ್ಭದಲ್ಲಿ ನಾಗಾವಿಯ ಘಟಿಕಾ ಸ್ಥಾನ ಆಗಿತ್ತು, ವಿಶ್ವವಿದ್ಯಾಲಯ ಆಗಿತ್ತು. ಅಲ್ಲಿ ಅರವತ್ಮೂರು ಕಲೆಗಳನ್ನ ಕಲಿಸ್ತಿದ್ರು. ಅಲ್ಲಿ ವೇದ ಶಾಸ್ತ್ರ ಎಲ್ಲವೂ ನಡೀತಿತ್ತು ಅಲ್ಲಿ.
ಸರ್, ಈಗ ಈ ಕ್ಷೇತ್ರ ನಾವು ಎಲ್ಲಿ ಬಂದಿದ್ದೀವಿ?
ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ದಿಗ್ಗಾಂವ್ ಗ್ರಾಮದಲ್ಲಿ ಬಂದಿದೆ.
ಓಕೆ.
ಶಂಭುಲಿಂಗೇಶ್ವರ ಗುಡಿ ಅದು.
ಗುಡಿ ಸರ್ ಇದು?
ಹ್ಮ್, ಶಂಭುಲಿಂಗೇಶ್ವರ ಗುಡಿ ಒಂದು ಐತಿಹಾಸಿಕ ದೇವಾಲಯ.
ಓಕೆ. ಹ್ಮ್.
ಮತ್ತು ಈ ಐತಿಹಾಸಿಕ ದೇವಾಲಯದ ಇತಿಹಾಸ ಬಹಳ ರೋಚಕವಾದಂಥದ್ದು, ಬಹಳ ಪುರಾತನ ಕಾಲದ ಊರಿದು.
ಓಕೆ.
ಇದು ಒಂದು ಪುರಾತನ ಅಂದ್ರೆ ನಮಗೆ ಹನ್ನೊಂದನೇ ಶತಮಾನದಿಂದ ಬರ್ತದೆ ರೀ.
ಪುರಾತನ ಅಂದ್ರೆ ಯಾವಾಗಿನ ಸರ್? ಓ, ಅಂದ್ರ ಅನುಭವ ಮಂಟಪ ಬಸವಣ್ಣವ್ರಕಿನ್ನ ಮೊದಲಿನ.
ಆ ಅದಕ್ಕಿಂತ ಮುಂಚೆ ರೀ ಹನ್ನೆರಡನೇ ಶತಮಾನ ಅದು ಬಸವೇಶ್ವರದು.
ಓಕೆ. ಹೌದು ಸರ್, ಇಲ್ಲಿ ಬಹಳಷ್ಟು ಆ, ಗುಡಿನೇ ಅವ ಸರ್ ಬರೀ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹಾ, ಗುಡಿ ಸುತ್ತ ಗುಡಿ ಅವರಿ, ಎಲ್ಲ ಕಡೆ ಗುಡಿಗಳು ಇವೆಲ್ಲ, ಈಶ್ವರ ಎಲ್ಲ ಗುಡಿಗಳು ಇವೆ.
ಸರ್, ಎಷ್ಟಾವ ಸರ್ ಇವು?
ಇದು ಶಂಭುಲಿಂಗೇಶ್ವರ ಗುಡಿ. ಇದು ಶಂಭುಲಿಂಗೇಶ್ವರ ಗುಡಿ ಆ ಒಂದು ಅದ್ಭುತವಾದಂಥದ್ದು. ಒಂದು ಸಣ್ಣ ನಮ್ಮದು ಚಿಕ್ಕ ಶ್ರೀಶೈಲ ಅಂತಾನೆ ಕರೀತಾರೆ. ಅಧ್ಯಾತ್ಮ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಂಥದ್ದು.
ಇಲ್ಲಿ ಹ್ಮ್ ಲಿಂಗ
ಲಿಂಗ ಲಿಂಗಾದ ಲಿಂಗಾದ ಒಂದು ಒಳ್ಳೆಯ ಒಂದು ಧಾರ್ಮಿಕ ಕ್ಷೇತ್ರ ಇದು. ಒಂದು ಕಾಲಕ್ಕೆ ಬಹಳ ಮೆರೆದಂತಹ ಊರಿದು.
ಸರ್, ಇಲ್ಲಿ ಎಣಸ್ದಂಗ್ ಗುಡಿ ಕಾಣ್ಲಿಕ್ಕತ್ತಾರ.
ಹಾ, ಎಲ್ಲಿ ನೋಡುದಿಲ್ಲ.
ಹ್ಯಾಂಗ್ ಕೌಂಟ್ ಮಾಡ್ಲತ್ತೀವಿ ಹಂಗ್ ಗುಡಿ ಜಾಸ್ತಿನೇ ಆಗ್ಲಿಕ್ಕೆ.
ಹ್ಮ್, ಅದಕ್ಕೆ ಶ್ರೀಶೈಲ ಅಂತಾರೆ ಇದಕ್ಕೆ.
ಈಗ ಐದ್ ಆರು ಅಂದರೆ ಈಗ ಇಲ್ಲೊಂದು ಕಾಣ್ತದೆ ಏಳು.
ಹಾ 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 ಇದು ಒಂದು ಶ್ರೀಶೈಲ ಇದ್ದಂಗ್ರೆ, ಒಂದು ಚಿಕ್ಕ ಶ್ರೀಶೈಲ ಇದ್ದಂಗ.
ಹಾ. ಓಕೆ.
ಆಮೇಲೆ ಇಲ್ಲಿ ಒಂದು ಕಲ್ಯಾಣಿ ಇದೆ ರೀ. ಯಾವುದೇ ದೇವಾಲಯಕ್ಕೆ ಒಂದು ಕಲ್ಯಾಣಿ ಇರ್ತದೆ ರೀ.
ಓಕೆ.
ಆ ಕಲ್ಯಾಣಿ ಅಂದ್ರೆ ಬಾವಿ.
ಬಾವಿ.
ಆ ಬಾವಿ ಒಳಗಿಂದ ಒಂದು ದೇವರಕ್ಕೆ ಒಂದು ಜಲ ಜಲಾಭಿಷೇಕ ಮಾಡೋದರಿಂದ ಅದೊಂದು ಆ ಕಲ್ಯಾಣಿ ಅಂತ ಇರ್ತದೆ. ಇಲ್ಲಿಂದೇ ನೇರ ದೇವರಿಗೆ ಆ ಕಡೆ ಅಭಿಷೇಕಕ್ಕೆ ಒಯ್ತಾರೆ ಅವರು. ಆಮೇಲೆ ಇಲ್ಲಿ ಲಿಂಗ ಇದೆ, ಕಾಮನ್ ಗಜಲಕ್ಷ್ಮಿ.
ಓಕೆ.
ಮತ್ತೆ ಇವು ಒಂದು ತರದ ಹೆಂಗ ನೋಡ್ರಿ ಸ ಇದು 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 ರಾಷ್ಟ್ರಕೂಟರು ಚಾಲುಕ್ಯರು ಎರಡೂ ಶೈಲಿಯನ್ನ ಮಿಶ್ರಣ ಮಾಡ್ಯಾರ.
ಇದೆಲ್ಲ ಇವ್ರು ಪೇಂಟ್ ಹಚ್ಚಿರ? ಓಕೆ.
ರಾಷ್ಟ್ರಕೂಟರು ಮತ್ತು ಕಲ್ಯಾಣ ಚಾಲುಕ್ಯರ ಶೈಲಿಯಿಂದ ಕಟ್ಟಿದಂತ ದೇವಾಲಯ ಇದು.
ಅಂದ್ರೆ ಇದು ವ- ಇದೆಲ್ಲ ಪೇಂಟ್ ಹಚ್ಚಾರೇನ್ ಸರ್ ಈಗಿನವ್ರು?
ಪೇಂಟ್ ಹಾ ನಂತರ ಹಚ್ಚಾರಿ ಜಾಜ ಸುಣ್ಣ.
ಹಾಂ ಸರ್.
ಆಕ್ಚುಲಿ ಯಾವುದೇ ಸ್ಮಾರಕ ಈ ರೀತಿ ಸುಣ್ಣ ಬಣ್ಣ ಹಚ್ಚೋದಿಲ್ಲ, ಪೇಂಟ್ ಹಚ್ಚೋದಿಲ್ಲ.
ಹಾಂ ಎಲ್ಲಿ ಲಿಂಗ
ಪೇಂಟ್ ಹಚ್ಚೋದಿಲ್ಲ. ಆ ಆದ್ರೆ ಭಕ್ತರು ಏನ್ ಮಾಡ್ತಾರೆ, ಹಾ ಎಲ್ಲಿ ನೋ- ಅದಕ್ಕೆ ಅವ್ರು ಶ್ರೀಶೈಲ ಅಂತ ಎಲ್ಲಾ ಜನರು ಏನಂತ ಚಿಕ್ಕ ಶ್ರೀಶೈಲ ಅಂತ ಕರೆದಾರೆ. ಶಿಲ್ಪಗಳು.
ನಾಗಶಿಲ್ಪ ಇಲ್ಲಿ ಬಹಳ ಅಂದ್ರ ಆ, ದಪ್ಪ ಅಡಲ ಬಹಳ ಸರ್.
ಹ್ಮ್ ಹ್ಮ್ ಹೌದ್ರಿ.
ಇವೆಲ್ಲ ಎಲ್ಲ ಇದ್ರೂ ಬಸವಣ್ಣ ಸರ್, ಎಲ್ಲ ಲಿಂಗದ
ಬ- ಎಲ್ಲ ಇದು ಮತ್ತೆ ಶಿವನ ಇದಕ್ಕೆ ಇಲ್ಲಿ ಒಂದು ಗುಡಿ ಅದ ನೋಡ್ರಿ.
ಹಾಂ ಸರ್.
ಹೀಗೆ ಇಂಥ ಒಂದು ಶೈಲಿ ಅವ ಅದೇ ರಾಷ್ಟ್ರಕೂಟ ಮತ್ತು ಚಾಲುಕ್ಯರ ಸಮ್ಮಿಶ್ರ ಶೈಲಿ ಅದು ಲಿಂಗ.
ಸರ್ ಎಲ್ಲಾನು ಒಂದೇ ಶೈಲಿ. ಹಾಂ.
ಎಲ್ಲಿ ನೋಡದಲ್ಲಿ ಶಂಭುಲಿಂಗದ ದೇವರೇ ಅವೇ ಅವೇ ಆ- ಆ ದೇವ್ರದೇ ಲಿಂಗಗಳು ಅವೆಲ್ಲ.
ಇಲ್ಲಿ ಒಂದಿಷ್ಟು ಶಿಲ್ಪಕಲೆಗಳು ಅಲ್ಲೆಲ್ಲ ಅಲ್ಲೆಲ್ಲಿ ಬಿದ್ದಿವ ಸರ್.
ಹ್ಮ್
ಸೊ ಅಂದ್ರೆ ಇದು ಹನ್ನೊಂದನೇ ಶತಮಾನದಾಗ ನಿರ್ಮಾಣ ಮಾಡಿರ್ತಕ್ಕಂಥದ್ದು
ಹನ್ನೊಂದನೇ ಶತಮಾನ ಹನ್ನೊಂದನೇ ಶತಮಾನ.
ಒಂದಿಷ್ಟು ಅವ ಸರ್.
ಹ್ಮ್
ಸರ್ ಆಮೇಲೆ ಇಲ್ಲಿ ಒಂದು ಮೂರ್ತಿ.
ಮೂರ್ತಿ ಮ್ಯಾಲ್ಗಡೆ ಹೆಜ್ಜೆ ಹೆಜ್ಜೆಗೂ ಶಿಲ್ಪಗಳವ ರೀ.
ಹಾಂ ಸರ್.
ಇಲ್ಲಿ ಎಲ್ಲಿ ನೀವು ಊರಾಗ ಎಲ್ಲಿ ಹೋದಲ್ಲಿ ಹೆಜ್ಜೆ ಹೆಜ್ಜೆಗೂ ದೇವಾಲಯಗಳು, ಹೆಜ್ಜೆ ಹೆಜ್ಜೆಗೂ ಬಾವಿಗಳು, ಆಮೇಲೆ ಲಿಂಗಗಳು ಇರುವಂತೂ ಬ- ಕಡಿಮೆ ರೀ.
ಸರ್ ಇಷ್ಟೊಂದು ದೇವಾಲಯ ಒಂದೇ ಕಡೆ ಇರೋದು ಬಹಳ ಸರ್. ಬಹುಶಃ ನಾ- ನಾ ಅಂತೂ ನೋಡಿಲ್ಲ ಸರ್ ಗೊತ್ತಿಲ್ಲ.
ಕರ್ನಾಟಕದ ಇತಿಹಾಸದಲ್ಲಿ ರೀ, ಕರ್ನಾಟಕದ ಇತಿಹಾಸದಲ್ಲಿ ಇದೊಂದು ಇಂಥ ಊರು ಸಿಗೋದು ಅಪರೂಪ ರೀ.
ಹಾಂ ಸರ್. ಹಾಂ ಸರ್.
ಈ ಈಗ ಈ ಊರಾಗ ನಾವು ಹೋದೆವು, ಅಗಸಿಬಾಕಲ ಕೋಟೆ ಅವೆಲ್ಲ ನಾವು ನೋಡಿದೆವು.
ಹ್ಮ್.
ಹಾಗೆ ಈ ಶಂಭುಲಿಂಗೇಶ್ವರ ಗುಡಿಯ ವೈಶಿಷ್ಟ್ಯತೆ ಅಂದ್ರೆ ಒಂದೇ ಸಮುಚ್ಚಯ, ಒಂದೇ ಕಡೆ ದೇವ ಈ- ಈ ಸಣ್ಣ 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 ಪ್ರಮಾಣದ ದೇವಾಲಯಗಳು ಸಿಗುವುದು ಅಪರೂಪ ಇದು.
ಹಾಂ ಸರ್.
ಇಲ್ಲೊಂದು ಶಾಸನ ಅದ ರೀ, ಹಾ ಶಿಲಾಶಾಸನ ಇದು. ಆ ಇತಿಹಾಸದಲ್ಲಿ ಹೆಂಗದಂದ್ರೆ ಅವರು ಈ ಗುಡಿಗೆ ದತ್ತಿ ಕೊಟ್ಟಂಥದ್ದು.
ಹಾಂ ಸರ್.
ಆ ದತ್ತಿ ಕೊಟ್ಟು ಇದಕ್ಕ ಇಲ್ಲಿನ ಗುಡಿಗೆ ಪೂಜಾ ಪುನಸ್ಕಾರಕ್ಕೆ ಸ- ನೂರಾರು ಎಕರೆ ಜಮೀನುಗಳನ್ನ ಅವರು ದಾನ ಮಾಡಿದ್ದು ದತ್ತಿ ಶಾಸನ ಅಂತಾರೆ ಇದಕ್ಕೆ.
ಓಹೋ.
ಆ, ಈ ದತ್ತಿ ಶಾಸನದ ಏನ್ ಪ್ರ ಇದ್ರ ಪ್ರಕಾರ ಏನಂತಂದ್ರೆ ಆ ಇಲ್ಲಿನ ಶಂಭುಲಿಂಗೇಶ್ವರ ದೇವಾಲಯದ ಆ ತ್ರಿಭುವನ ಮಲ್ಲನ ಕಾಲದಲ್ಲಿ, ತ್ರಿಭುವನ ಮಲ್ಲ ಅಂದ್ರೆ ಆರನೇ ವಿಕ್ರಮದಿತ್ತು ಕಲ್ಯಾಣ ಚಾಲುಕ್ಯರ ರಾಜಧಾನಿ. ಆ ರಾಜ ಆ ರಾಜನ ಆಸ್ಥಾನದಲ್ಲಿ ಅಂದ್ರೆ ಸಾಮಂತರಸರು, ಲೋಕರಸರು ಅವರೆಲ್ಲ ಏನ್ ಮಾಡ್ಯಾರ, ಇದಕ್ಕೆ ದೇಣಿಗೆ ಕೊಟ್ರ.
ಹಾಂ.
ಇಲ್ಲಿ ಇಲ್ಲಿ ವಿದ್ಯಾದಾನ ಆಗೋದಕ್ಕೆ, ಆಮೇಲೆ ಗುಡಿಯ ಪೂಜೆ ಪುನಸ್ಕಾರಕ್ಕೆ ಆಗೋದಕ್ಕೆ, ಇವೆಲ್ಲವನ್ನ ನೋಡಿಕೊಳ್ಳುವುದಕ್ಕೆ ದೇಣಿಗೆಯನ್ನ ಕೊಟ್ಟಂಥದ್ದು ದೇಣಿಗೆ ದತ್ತಿ ಶಾಸನ ಅಂತ ಕರೀತಾರೆ.
ಓಕೆ. ಈ ಶಾಸನದಾಗೆಲ್ಲ ಮೆನ್ಷನ್ ಅದ.
ಹಾ, ಅದು ಮೆನ್ಷನ್ ಮಾಡಿದ್ದಾರೆ. ಇಲ್ಲೊಂದು ಅಗ್ರಹಾರ ಇತ್ತು.
ಹ್ಮ್.
ಈ ಅಗ್ರಹಾರದಲ್ಲಿ ಶಿಕ್ಷಣದ ಕೇಂದ್ರ ನಡೀತಿತ್ತು.
ಓಕೆ.
ಆ, ಈ ಯಾಕೆ ಇದು ಪ- ಪರೋಪಕಾರ ಈ ಶಾಸನ ಯಾಕೆ ಮಾಡ್ತಿದಾರಂದ್ರೆ, ಆ ಯಾರು ಪರೋಪಕಾರಕ್ಕೆ ಅಂದ್ರೆ ದೇಣಿಗೆ ಕೊಟ್ಟಂತವ್ರು, ದತ್ತಿ ಕೊಟ್ಟಂತವ್ರು, ಜಮೀನ್ ನೂರಾರು ಎಕರೆ ಜಮೀನ್ ಕೊಟ್ಟಂತವ್ರು, ಆ ಪರೋಪಕಾರಿ ಈ ಕೆರೆ ಕಟ್ಸೋದು, ದೇವಾಲಯಕ್ಕೆ ಆ, ಜಮೀನು ದಾನ ಮಾಡುವುದು.
ಹ್ಮ್. ಈಗೆಲ್ಲ ಮಂಡ ಗುಡಿಗಳದಾಗೆಲ್ಲ ದಾನಿಗಳ ಲಿಸ್ಟ್ ಹಾಕ್ತಾರಲ್ಲ ಸರ್.
ಹಾ ಹಾ ಈಗ ಆ ಈಗಿನ ಕಾಲಕ್ಕೆ ಹಂಗ ಲಿಸ್ಟ್ ಹಾಕ್ತಾರ. ಅವಾಗ ರಾಜನೇ ಸ್ವತಃ ಬಂದು, ಸಾಮಂತರಸರೇ ಸ್ವತಃ ಬಂದು ಈ ದೇವಾಲಯದಲ್ಲಿ ಇಷ್ಟು ಎಕರೆ ಇದ್ರ ಅಡಿಯಲ್ಲಿ ಪೂಜೆ ಪುನಸ್ಕಾರಕ್ಕೆ, ವಿದ್ಯಾದಾನ ಅಂದ್ರೆ ವಿ- ಶಿಕ್ಷಣ ನಡೆಯುವುದಕ್ಕೆ ಮತ್ತ ಆ ಖರ್ಚು ವೆಚ್ಚ ನೋಡುವುದಕ್ಕೆ ಮತ್ತರ ಭೂಮಿಗಳನ್ನ ದಾನ ಮಾಡ್ತಿದ್ರು.
ಹಾ. ಓಕೆ.
ಮತ್ತರಂದ್ರೆ ಎಕರ್ಸ್ ಜಮೀನುಗಳನ್ನ.
ಈ ಒಂದ್ ಲೆಕ್ಕಕ್ಕೆ ನೋಡಿದ್ರೆ ಸರ್, ಈ ಮಠ ಮಾನ್ಯಗಳು ಅಂದ್ರ ಅಂದ್ರ ಏನ್ ರಾಜರೇನು ಎಷ್ಟೆಷ್ಟು ಭೂಮಿ ಕೊಟ್ಟಿದ್ರಲ್ಲ, ಆ, ಅಂದ್ರ ಅಂದ್ರೆ ಈ ಮಠ ನಡಿಬೇಕು, ಆ ಮಠದಾಗ ಒಂದು ಶಾಲೆ ನಡಿಬೇಕು ಆ, ಅಂತ ಜಮೀನ್ ಕೊಟ್ಟು ಅದಕ್ಕ ಡೆವಲಪ್ಮೆಂಟಿಗೆ ಬಿಟ್ಬಿಟ್ಟಿದ್ರಲ್ಲ, ಅದೆಲ್ಲ ಈಗ ಸಾರ್ವಜನಿಕರೆಲ್ಲ ಏನ್ ಕಬ್ಜಾ ಮಾಡ್ಬಿಟ್ಟಾರ.
ಹೌದು. ಹ್ಮ್ ಹೌದ್ರಿ. ಹ್ಮ್ ಹಾ ಇವು ಕಾಲ ಕಾಲಕ್ಕೆ ಹೆಂಗಾಗ್ಯಾವ ಅಂದ್ರೆ ಇವು ಅವು ಅವು ಕೇಳ ಹಾ ಈಗ ಗುಡಿ ಸಿಗ್ತಿತ್ತು.
ಹೌದಿಲ್ಲ ಸರ್? ಇಲ್ಲ, ಒಂದ್ ಹಂತಕ್ಕೆ ಅದು ಹಂಗೆ ಬಿಟ್ಟಿದ್ರಂದ್ರ ಫ್ರೀ ಎಜುಕೇಶನ್ ಸಿಗ್ತಿತ್ತು ಸರ್.
ಈಗ ಏನಾಗ್ಯದ ಅಂದ್ರೆ ಈ ಈ ಕಾಲಕ್ಕೆ ಕಾಲಕ್ಕೆ ಇದ್ರ ಬಗ್ಗೆ ನೆಗ್ಲ್ ನೆಗ್ಲೆಕ್ಟ್ ಜನ ನೆಗ್ಲೆಕ್ಟ್ ಮಾಡೋದ್ರಿಂದ ಈಗ ಇಲ್ಲಿ ನೋಡ್ರಿ, ಇದನ್ನು ಅದೇ ನೋಡ್ರಿ ಸೇಮ್ ಮಹಿಷಾಸುರ.
ಹ್ಮ್ ಇದನ್ನು ಮಹಿಷಾಸುರ ಮರ್ದಿನಿ ಸರ್.
ಹಾ
ಓಪನ್ ಕಾಯ್ತಿದೀವಿ ಸರ್.
ಕಾಳಿಕಾ ದೇವಿ, ಶಿವ ಎಲ್ಲ ಕಡೆ ಶಿವ, ಕಾಳಿಕಾ ದೇವಿ ಶಕ್ತಿ. ಹಾ ರೀ,
ಬಸವಣ್ಣ, ಇಲ್ಲಿನ ಬಸವಣ್ಣ ನಾಗದೇವತೆ ಮತ್ತೆ ಇಲ್ಲಿ ಯಾರ್ದೋ ಮೂರ್ತಿ ಇದೆ ಸರ್.
ಬಸವಣ್ಣ. ಹ್ಮ್ ವೀರಭದ್ರೇಶ್ವರ ಇದು ಆಮೇಲಿಂದ ಅದ.
ಹಾಂ ಸರ್. ಈ ಲಿಂಗ ವಿಚಿತ್ರ ಸರ್.
ಹ್ಮ್ ಹ್ಮ್ ನೋಡ್ರಿ, ಇಲ್ಲಿ ಒಂದು ಡಿಫ್ರೆಂಟ್ ಒಂದಕ್ಕಂದ್ರೆ ಈ ಶ್ರೀಶೈಲದಾಗ ಹೆಂಗದ ನೋಡ್ರಿ ಕೆಳಕದಲ್ಲ, ಆ ಟೈಪ್ ಅದ ರೀ ಇದು.
ಏನ್ ಸರ್ ಇದ್ರದ್ದು?
ಈ ಈ ಕಡ್ರಿ
ಹ್ಮ್.
ಏನು
ಇಲ್ಲೊಂದು ಸರ್ ಮತ್ತೆ
ಹಾ ಹೌದ್ರಿ, ಅದು ಸಾಧಾರಣ ಕಂಬ ಅದ. ನೀವು ತ್ರೈಲಿಂಗೇಶ್ವರ.
ಟ್ರೈಲಿಂಗೇಶ್ವರ ಮೂರು ಲಿಂಗ ರೀ.
ಹ್ಮ್ ಹ್ಮ್ ಈ ಕಡೆ ಈ ಕಡೆ ಈ ಕಡೆ.
ಇದು ದೊಡ್ಡ ಲಿಂಗ ಸರ್ ಇದು.
ಹೌದ್ರಿ.
ಇದು ಲಿಂಗನೇ ಸರ್? ಅಲ್ಲ ಅಲ್ಲ, ಮೂರ್ತಿ ಅದು ಸರ್.
ಇಲ್ಲ, ಒಂದು ಮೂರ್ತಿ ಕೂಡ್ಸ್ಯಾರ, ಆಮೇಲೆ ಕೂಡ್ಸಿದ ಶಿವಂದು ಲಿಂಗಗಳೇ.
ಸರ್ ಇಲ್ಲೊಂದು ಲಿಂಗ, ಈ ಲಿಂಗ ಮತ್ತೆ ಬೇರೆ ಡಿಫ್ರೆಂಟ್ ಅದ ಸರ್.
ಹ್ಮ್ ನೋಡ್ರಿ, ಒಂದ್ರಿಗೆ ಒಂದರಂಗ ಒಂದಿಲ್ಲ, ಎಲ್ಲ ಡಿಫ್ರೆಂಟ್.
ಇಲ್ಲ ಸರ್.
ಇದು ಮ್ಯಾಲಿನ ಲಿಂಗದ ಆಕಾರದ ಮೇಲಿಂದ ಹೆಚ್ಚಿಗದ ಹೈಟ್ ಅದು.
ಹೌದು
ಓ ಶ್ರೀಶೈಲ ತರ ಲಿಂಗ ಕೆಳಗಡೆ ಡೀಪ್ ಅದ ಕೆಳಗಡೆ.
ಹೌದು ಸರ್.
ಇದು ಇದು ಗಜಲಕ್ಷ್ಮಿ ರೀ.
ಹೌದು ಸರ್.
ಹ್ಮ್ ಬಹುತೇಕ ಇದು ಎಲ್ಲ ದೇವಾಲಯದಲ್ಲಿ ನಾವು ಕಾಣ್ತೀವಿ. ಇದು ಚಾಲುಕ್ಯರ ಶೈಲಿನೇ ರೀ ಇದು. ಇದು ಶಿಲಾಶಾಸನ ರೀ ಇದು.
ಹ್ಮ್.
ಇದು ಓದೋ ಸರ್, ಆಟೋ ಇಟ್ಟು ಚಲೋ ರೀ.
ಹಾ, ಸ್ವಲ್ಪ ಇದು ಹಚ್ಚಾರ, ಹೀಗೆ ಹಚ್ಚಬಾರ್ದು ಇವೆಲ್ಲ.
ಇದು ಏನ್ ಭಾಷೆ ಅನ್ಬೋದು ಸರ್ ಇದು? ಹಳೆ ಕನ್ನಡ.
ಹಾ ರೀ, ಹಳಗನ್ನಡ. ಇಲ್ಲಿ ನೋಡ್ರಿ ಮಹೇಶ ಮರ್ದಿನಿ ಇಲ್ಲಿ ಈ ಶಿಲ್ಪಗಳು ಸಾಮಾನ್ಯವ ನೋಡ್ರಿ, ಇಲ್ಲಿ ಎಲ್ಲ ಎಲ್ಲಾ ಕಡೆ ಕಾಣ್ತಾವ್ರಿ. ಮಂಟಪ ಅದ. ಈ ಮಂಟಪ ಶಂಭುಲಿಂಗೇಶ್ವರ ಗುಡಿಯ ಮುಂಭಾಗದಲ್ಲಿ ನಾವಿದ್ದೇವೆ. ಗರ್ಭಗುಡಿಯ ನಂತರ ಒಂದು ಸಣ್ಣ ಮಂಟಪ, ಸಣ್ಣ ಮಂಟಪ ಆದ ಬಳಿಕ ಮಧ್ಯ ಮಂಟಪದ ನಾವಿದ್ದೇವೆ. ಆಮೇಲೆ ಅದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಇಲ್ಲಿ ಅನೇಕ ಆ, ರಾಜರುಗಳ ಆಳ್ವಿಕೆ ಮಾಡಿ ಹೋಗಿದ್ದಾರೆ. ಒಂದು ಈ- ನಾವು ಈ ಗುಡಿಗಳನ್ನು ನೋಡಿದಾಗ ನಮ್ಮ ಮನಸ್ಸಿಗೆ ಏನಂತಂದ್ರೆ, ಒಂದು ಎಲ್ಲಿ ನೋಡದಲ್ಲಿ ಬಾವಿಗಳು, ಎಲ್ಲಿ ನೋಡದಲ್ಲಿ ಆ ದೇವಾಲಯಗಳು, ಲಿಂಗಗಳು, ಮತ್ತು ಊರಿನೊಳಗ ಕೋಟೆ, ಮತ್ತು ಊರಿನೊಳಗ ಅನೇಕ ಆ ಲಿಂಗಗಳನ್ನು ಅಲ್ಲೆವ, ಮತ್ತು ವೀರಗಲ್ಲುಗಳವ.
ಟೋಟಲ್ ಎಷ್ಟು ಲಿಂಗ, ಎಷ್ಟು ಬಾವಿ ಸರ್?
ಇಲ್ಲಿ ಮುನ್ನೂರ ಅರವತ್ತು ಲಿಂಗಗಳು.
ಪೂರಾ ಸರ್?
ಹ್ಞೂ ರೀ, ಮುನ್ನೂರ ಅರವತ್ತು ಲಿಂಗಗಳು, ಮುನ್ನೂರ ಅರವತ್ತು ಬಾವಿಗಳು, ಮುನ್ನೂರ ಅರವತ್ತು ಬಾವಿಗಳು, ಮುನ್ನೂರ ಅರವತ್ತು ದೇವಾಲಯಗಳು. ಸೊ ಈ ರೀತಿಯಾದಂತಹ ಒಂದು ಧಾರ್ಮಿಕ ಕೇಂದ್ರ ಕರ್ನಾಟಕದ ಇತಿಹಾಸದಲ್ಲಿ ಈ ಊರ ಬಹಳ ಒಂದು ಆ ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ದಾಖಲೆ ಕರ್ನಾಟಕದ ಜನತೆಯ ಆ ಒಂದಿನ ಸಂದರ್ಭದಲ್ಲಿ ಹನ್ನೊಂದು ಆ, ಹತ್ತನೇ ಶತಮಾನದಲ್ಲಿ ಆ ಪ್ರಸಿದ್ಧವಾದಂಥ ಊರು, ಶಿಕ್ಷಣದ ಕೇಂದ್ರ, ಆಮೇಲೆ ಧಾರ್ಮಿಕ ಕೇಂದ್ರ, ಎಲ್ಲ ಕ್ಷೇತ್ರಗಳಲ್ಲಿ ತನ್ನದೇ ಆದಂಥ ಛಾಪನ್ನ ಮೂಡಿಸಿದಂಥ ಈ ಊರು ದಿಗ್ಗಾವಿ. ದಿಗ್ಗಾವಿಯ ಹೆಸರು ನಿಮಗೆ ಹೇಳ್ಬೇಕಂದ್ರೆ ಅದರ ಹೆಸರು ಬಹಳ ಚೆನ್ನಾಗಿದೆ. ಶಾಸನೋಕ್ತವಾಗಿ ದಿಗ್ಗಾವಿ ಅಂತ, ದಿಗ್ಗಾವ್ ಅಂತ ಈಗಾಗ್ಯದ. ಶಾಸನಗಳಲ್ಲಿ ಇಲ್ಲೇ ಪಕ್ಕದಲ್ಲಿ ಒಂದು ಶಾಸನ, ಆ ಶಾಸನ, ಮತ್ತೆ ಇದರ ಪಕ್ಕದಲ್ಲಿ ಮತ್ತೊಂದು ಶಾಸನ. ಇಲ್ಲಿ ಕನಿಷ್ಠ ಇಲ್ಲಿ ನಮಗೆ ಈಗ ಲಭ್ಯ ಇರುವಂತ ಶಾಸನಗಳಂದ್ರೆ ಶಿಲಾಶಾಸನ, ಐದು ಶಿಲಾಶಾಸನಗಳು ನಮಗೆ ಸಿಕ್ಕಾವು. ಐದು ಶಿಲಾಶಾಸನ ಹಿಂದಿನ ಅನೇಕ ಸಂಶೋಧಕರು ಸಂಶೋಧನೆ ಪತ್ತೆ ಹಚ್ಚಿ ಅವು ಪ್ರಕಟಿತವಾದಂಥ ಶಾಸನ. ಆ ಶಾಸನಗಳನ್ನು ನಾನು ಅಧ್ಯಯನ ಮಾಡಿದಾಗ ಏನಂದ್ರೆ ಈ ಊರಿಂದು ದಿಗ್ಗಜರು ಅಂದ್ರೆ ಈ ಊರಿನಲ್ಲಿ ಅಗ್ರಹಾರ ಇತ್ತು. ಅಗ್ರಹಾರ, ಬ್ರಹ್ಮಪುರಿ, ಆ, ಘಟಿಕ, ಇವು ಮೂರು ಪ್ರಾಚೀನ ಕಾಲದಲ್ಲಿ ಶಿಕ್ಷಣದ ಕೇಂದ್ರ ಸ್ಥಾನಗಳು. ಅಗ್ರಹಾರ ಒಂದು ಪ್ರಾಥಮಿಕ ಹಿಡ್ಕೊಂಡು ಹೈಸ್ಕೂಲ್ ತನ, ಬ್ರಹ್ಮಪುರಿ ಅಂದ್ರೆ ಪಟ್ಟಣದೊಳಗಿರುವಂತ ಶಿಕ್ಷಣ, ಅದು ಅದಕ್ಕಿಂತಲೂ ಎತ್ತರವಾದಂಥ. ಅದಾದ ಬಳಿಕ ಘಟಿಕ ವಿಶ್ವವಿದ್ಯಾಲಯದ ರೂಪದಲ್ಲಿ ಅದು ಇರುವಂಥದ್ದು. ಹೆಂಗೆ ಒಂದರಿಂದ ನಾಲ್ಕನೇ ತರಗತಿ, ಆರು, ಏಳು, ಎಂಟು, ಮತ್ತೆ ಯೂನಿವರ್ಸಿಟಿ ಲೆವೆಲ್ ಈಗ ಹೆಂಗೆ ಶಿಕ್ಷಣದ ಹಂಗ ಇಲ್ಲಿ ಒಂದು ಅಗ್ರಹಾರ ಇತ್ತು. ನಾಗಾವಿ ಘಟಿಕಾ ಕೇಂದ್ರ. ಆ ನಾಗಾವಿಯಲ್ಲಿ ಏನು ಘಟಿಕಾ ಕೇಂದ್ರ ಅದಲ್ಲ, ಈಗೇನು ಕ್ಯಾಂಬ್ರಿಡ್ಜ್ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಅಂತ ಕರಿತೇವೆ, ಕ್ಯಾಂಬ್ರಿಡ್ಜ್ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಅಂತ ನಾವು ಕರಿತೀವಿ.
ಕ್ಯಾಂಬ್ರಿಡ್ಜ್ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಈಗ ಅದಲ್ಲ, ಆಗಿನ ಕಾಲದಲ್ಲಿ ನಮ್ಮ ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯ ಅಂದಿನ ಸಂದರ್ಭದಲ್ಲಿ ನಾಗಾವಿಯ ಘಟಿಕಾ ಸ್ಥಾನ ಆಗಿತ್ತು, ವಿಶ್ವವಿದ್ಯಾಲಯ ಆಗಿತ್ತು. ಅಲ್ಲಿ ಅರವತ್ಮೂರು ಕಲೆಗಳನ್ನ ಕಲಿಸ್ತಿದ್ರು. ಅಲ್ಲಿ ವೇದ ಶಾಸ್ತ್ರ ಎಲ್ಲವೂ ನಡೀತಿತ್ತು. ಅಲ್ಲಿ ಅಲ್ಲಿ ಇರುವಂತ ಪಂಡಿತರು ಅಲ್ಲಿ ಏನಿಲ್ಲಿ ಅಲ್ಲಿ ಬೋಧನೆ ಮಾಡುವಂತ ಆ
ಸರ್ ಅರವತ್ಮೂರು ಸರ್ ಅರವತ್ಮೂರು ಕಲೆ ಅಂದ್ರೆ ವೇದ ಶಾಸ್ತ್ರ ಸಂಗಟ
ಹ್ಮ್ ಎಲ್ಲ ಯೋಗ ಬತ್ತು ಎಲ್ಲ ಬಂತದ್ರೊಳಗೆ.
ಆಮೇಲೆ ಈ ಹ್ಮ್, ಶಸ್ತ್ರಾಸ್ತ್ರ.
ಹಾ, ಯುದ್ಧದ ಕಲೆ, ಆ ಮತ್ತ ಗಣಿತ, ಹೀಗೆಲ್ಲ ಕಲೆಗಳು ಮನುಷ್ಯ ಪರಿಪಕ್ವವಾಗಿ ಹೋಗ್ತಿದ್ದನಲ್ಲಿ.
ಹ್ಮ್.
ದಿಗ್ಗಾವ ಮತ್ತು ನಾಗಾವಿ ಎರಡು ಬಹಳ ಪ್ರಮುಖವಾದಂತ ಪಾತ್ರವನ್ನ ನಿಭಾಯಿಸಿದೆ. ಆವಾಗಿನ ಕಾಲದಲ್ಲಿ ವಿದ್ಯೆಯನ್ನ ಕಲಿಯುವುದಕ್ಕೆ ನಾಗಾವಿ ಘಟಿಕಾ ಕೇಂದ್ರ, ಇವತ್ತೇನು ಅರವತ್ತು ಕಂಬಗಳ ಏನು ಸಾಲು ಮಂಟಪ, ಅಲ್ಲಿ ವಿದ್ಯಾದಾನ ನಡೀತಿತ್ತು. ಅಲ್ಲಿ ಬೋಧಿಸುವವರು ಯಾರಂದ್ರೆ ಅವ್ರ ವಸತಿ ಕೇಂದ್ರ ದಿಗ್ಗಾವಿ ಒಳಗಿತ್ತು. ಸೊ ದ್ವಿಜೋತ್ತಮರು, ದಿಗ್ಗಜರು ಇರುವಂತ ಊರೇ ದಿಗ್ಗಾವಿ ಅಂತ. ಯಾಕೆ ದಿಗ್ಗಾವಿ ಅಂತ ಬತ್ತ ಹೆಸರು ಅಂದ್ರೆ ಅದರ ಹೆಸರು ಹುಡ್ಕೋತ ಹೋಗ್ಬೇಕಾದ್ರೆ ಅಂದ್ರೆ ದ್ವಿಜೋತ್ತಮರು, ದಿಗ್ಗಜರು, ಎಲ್ಲ ಜ್ಞಾ ಎಲ್ಲ ಕಲೆಗಳನ್ನ ಬಲ್ಲಂತವರು ಪಂಡಿತರು, ದ್ವಿಜೋತ್ತಮರು ಅಂತ ಕರೀತಾರೆ ಅವ್ರಿಗೆ. ಅವರು ಎಲ್ಲ ಕಲೆಯನ್ನ ಬಲ್ಲಂತ ಪಂಡಿತರು, ವೇದ ಅಧ್ಯಯನ ಎಲ್ಲವನ್ನ ಮಾಡಿದಂತ ಪಂಡಿತರು ಇರುವಂತ ಊರೇ ದಿಗ್ಗಾವಿ, ದಿಗ್ಗಜರು ಇರುವಂತ ದಿಗ್ಗಾವಿ. ಅದಕ್ಕೆ ಈ ಊರಿನಲ್ಲಿ ಅವರಿಗೆ ಅವರು ಮಾಡಿದಂತ ಏನು ಶೈಕ್ಷಣಿಕ ಕ್ರಾಂತಿ ನಾವು ಇದು ನೋಡ್ಬೇಕಾದ್ರೆ ಒಂದು ರೋಚಕವಾದಂತ ಇತಿಹಾಸ ಕಂಡು ಬರ್ತದೆ ಕಂಡು ಬರ್ತದೆ. ಎಷ್ಟೆಷ್ಟು ಹೆಜ್ಜೆ ಹೆಜ್ಜೆಗೂ ಸ್ಮಾರಕಗಳ ಊರಿದು. ಸ್ಮಾರಕಗಳಂದ್ರೆ ಅಲ್ಲಿ ಶಾಸನ ಶಾಸನಗಳು ಬರ್ತಾವ, ವೀರಗಲ್ಲುಗಳು ಬರ್ತಾವ, ಗುಡಿಗುಂಡಾರಗಳು ಬರ್ತಾವ, ಕೋಟೆ ಬರ್ತಾವ, ಕೋಟೆ ಕೊತ್ತಲುಗಳು ಬರ್ತಾವ, ಮತ್ತ ಎಲ್ಲ ದೇವಾನುದೇವತೆಗಳ ಶಿಲ್ಪಗಳು ಬರ್ತಾವ. ಇವೆಲ್ಲ ಕೂಡಿದಕ್ಕೆ ಸ್ಮಾರಕ ಅಂತ ಕರೀತಾರೆ. ರಾಜ ಬರ್ತಿದ್ದ, ಬಂದಂದ್ರೆ ದೇವಾಲಯ ದರ್ಶನ, ದೇವಾಲಯದಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕಾರ ಮಾಡ್ತಿದ್ದ, ಜನರ ಕುಂದುಕೊರತೆಗಳನ್ನ ಕೇಳ್ತಿದ್ದ. ಮತ್ತೆ ಇಲ್ಲಿ ನ್ಯಾಯ, ಯಾರ ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆಯನ್ನ ಕೊಡುವಂಥದ್ದು, ನ್ಯಾಯದಾನ ಮಾಡುವಂಥದ್ದು. ಸೊ ಆಡಳಿತ ಆಡಳಿತ ಟ್ಯಾಕ್ಸ್ ವಸೂಲಿ, ಆಡಳಿತ ಮಾಡೋ ದೃಷ್ಟಿಯಿಂದಾಗಿ ನ್ಯಾಯದಾನ, ಯಾರು ತಪ್ಪು ಮಾಡಿದಾರ ಅವರಿಗೆ ಅವರಿಗೆ ದಂಡ ಮತ್ತು ಶಿಕ್ಷೆ ಕೊಡೋದು, ಆಮೇಲೆ ಶಿಷ್ಟರಿಗೆ ರಕ್ಷಣೆ ಮಾಡೋದು. ಧಾರ್ಮಿಕ ಅಧ್ಯಾತ್ಮ, ಧಾರ್ಮಿಕ ಪುರಾಣ ಪ್ರವಚನಗಳು ಆಗಿನ ಸಂದರ್ಭದಲ್ಲಿ ಇಲ್ಲಿ ಏನಾದರೂ ನಡೆಯುವಂಥದ್ದು, ಆ ದೇ ಏನು ದೇವರ ನಾಮಸ್ಮರಣೆ ನಡೆಯುವಂಥದ್ದು, ಪೂಜೆ ಪುನಸ್ಕಾರ ನಡೆಯುವಂಥದ್ದು, ಉತ್ಸವಗಳು ನಡೆಯುವಂಥದ್ದು ದೇವಾಲಯ. ಅದರ ಜೊತೆಗೆ ಶಿಕ್ಷಣ ನೋಡ್ರಿ, ಬಹುಮುಖಿಯಾಗಿ ನಮ್ಮ ದೇವಾಲಯ ಪ್ರಾಚೀನ ಕಾಲದಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸಿದೆ. ಬೇರೆ ಕಡೆ ನಮಗೆ ಸಿಗೋದಿಲ್ಲ, ಅದು ಬೇರೆ ಕಡೆ ಪ್ರದೇಶದಲ್ಲಿ ಸಿಗೋದಿಲ್ಲ. ಒಂದು ದೇವಾಲಯಗಳ ಗುಚ್ಛನೇ ನಮ್ಮ ದಿಗ್ಗಾವಿ. ಇಲ್ಲಿ ನೋಡಿದ್ರೆ ಸುತ್ತಮುತ್ತಲುಗಳು ದೇವಾಲಯ ಮತ್ತು ಬಾವಿ, ಕಲ್ಯಾಣಿ ಬಾವಿ ಇದೆ.
ಆ, ಈ ರೀತಿಯಾದಂಥ ವಾತಾವರಣ ನನಗನ್ನಿಸ್ತದೆ. ಅತಿ ಹೆಚ್ಚು ದೇವಾಲಯ ಮತ್ತು ಅತಿ ಹೆಚ್ಚು ಬಾವಿಗಳು ಮತ್ತು ಇತಿಹಾಸವನ್ನು ಸಾರುವಂಥ ಊರು ಕರ್ನಾಟಕದಲ್ಲಿ ಯಾವುದಂದ್ರೆ ನಮ್ಮ ದಿಗ್ಗಾವಿ ಅಂತ. ಇಂಥ ದಿಗ್ಗಾವಿಯ ಕ್ಷೇತ್ರದಲ್ಲಿ ನಮಗೆ ಶಾಸನಗಳ ಆಧಾರದ ಮೇಲೆ ಒಂದು ಸಾವಿರದ ಐವತ್ನಾಲ್ಕರ ಶಾಸನ ಇದು. ಒಂದು ಸಾವಿರದ ಐವತ್ನಾಲ್ಕರ ಶಾಸನ.
ಈ ಭಾಗದಲ್ಲಿ.
ಈ ಐವತ್ನಾಲ್ಕರ ಶಾಸನ ಏನ್ ಹೇಳುತ್ತಂತಂದ್ರೆ, ಇಲ್ಲಿ ಆ, ಆರನೇ ವಿಕ್ರಮಾದಿತ್ಯನ ಲೋ ಆ, ಅರಸರು ಬಾಚರಸರು ಮತ್ತು ಆ, ಎರಗರಸರು ಆ, ಎರಗರಸರು ಅಂತೇಳಿ. ಈಗ ಇವರೆಲ್ಲ ಸಾಮಂತರಸರು ಇವರೆಲ್ಲ. ಅವರು ಕೇಂದ್ರೀಯ ಆಡಳಿತ ಯಾರ್ದು? ಕಲ್ಯಾಣ ಚಾಲುಕ್ಯರು. ಅವರ ವ್ಯಾಪ್ತಿಯಲ್ಲಿ ಅವರ ವ್ಯಾಪ್ತಿಯಲ್ಲಿ ಬರುವಂಥವ್ರು ಇಲ್ಲಿ ಆ ಸಾಮಂತರಸರು, ಅವರ ಬಾಚರಸ ಮತ್ತು ಎರಗರಸರು. ಹೀಗಾಗಿ ಇಂಥ ಪ್ರದೇಶಕ್ಕೆ ಇಲ್ಲಿನ ಒಬ್ಬ ರಾಜ ಇದ್ದದೆ, ಎಲ್ಲಿ? ಅಲ್ಲೂರು, ಅಲ್ಲೂರು ಬಿ. ಅಲ್ಲಿ ಇವತ್ತಿಗೂ ಕಂಚಿನ ಕೋಟೆ ಅಂತ ಕರೀತಾರೆ, ಕಂಚಿನ ಕೋಟೆ ಅಂತ ಕರೀತಾರೆ, ಕೋಟೆ ಇದೆ ಅಲ್ಲದೆ. ಆ ರಾಜ ಈ ದೇವಾಲಯ ಕಟ್ಟಿಸಿದಾನೆ ಲೋಕರ್ಸ. ಲೋಕರ್ಸ ಯಾರು ಬೇರೆ ಅಲ್ಲ, ಅಲ್ಲೂರು ಬಿ ಆ, ಆ, ಇಲ್ಲಿರುವಂತ ಒಬ್ಬ ರಾಜನ ಕಟ್ಟಿಸಿದಂತ ಇದು. ಆತನ ರಾಣಿ ಆ, ಮಲಯವತಿ ಅಂತ, ಮಲಯವತಿ ದೇವಿ, ಮಲಯವತಿ ದೇವಿ ಈ ಶಾಸನ ಹೇಳ್ತ, ಮಲಯವತಿ ದೇವಿ ಈ ಅಗ್ರಹಾರಕ್ಕೆ ದೇಣಿಗೆಯನ್ನ ಕೊಟ್ಟಳು, ಇದರ ಆಡಳಿತವನ್ನು ನೋಡ್ತಿದಳು. ಮಹಿಳೆ ಆದಂಥವಳು ಪ್ರಾಚೀನ ಕಾಲದಲ್ಲಿ ಇಡೀ ಆಡಳಿತವನ್ನು, ಚಿತ್ತಾಪುರ ತಾಲೂಕಿನ ಬಹುತೇಕ ಹಳ್ಳಿಗಳು, ಸೇಡಂ ತಾಲೂಕಿನ ಬಹುತೇಕ ಹಳ್ಳಿಗಳ ಆಡಳಿತವನ್ನು ನೋಡಿಕೊಂಡು ಹೋಗ್ತಂತ ಮಲಯವತಿ ದೇವಿ ಈ ರಾಣಿ ಆಳಿದಂತ ಈ ಊರು ಯಾವುದು? ದಿಗ್ಗಾವಿ. ಬಹಳ ಅದ್ಭುತವಾದಂತ ಇತಿಹಾಸ. ಮತ್ತು ಅಗ್ರಹಾರದ ವ್ಯವಸ್ಥೆಯನ್ನು ನೋಡ್ಕೊಂಡು ಹೋಗ್ತಿದ್ದ, ಖರ್ಚು ವೆಚ್ಚ ನೋಡ್ಕೊಂಡು ಹೋಗ್ತಿದ್ದಳು ಮಲಯವತಿ ದೇವಿ. ಬಹಳ ಚೆನ್ನಾಗಿದೆ. ಈ ಊರಿನಲ್ಲಿ ವೀರಗಲ್ಲುಗಳು ಸಿಗ್ತಾವ. ನಾವು ಕೋಟೆಯ ಇಲ್ಲಿ ದಿಗ್ಗಾವಿಯ ಕೋಟೆ ನೋಡ್ಬೋದು ಅಕ್ಷಿ ಬಾಗಿಲಿನಲ್ಲಿ. ಅಕ್ಷಿ ಬಾಗಿಲಿನಲ್ಲಿ ಏನಂತಂದ್ರೆ ಅಲ್ಲಿ ಒಳಗಡೆ ಒಂದು ಕಲ್ಲಿದೆ, ಒಂದು ಬರ್ಚಿ ಹಿಡ್ಕೊಂಡು ಒಂದು ಕಲ್ಲಿದೆ. ಅಂತ ಕಲ್ಲು, ಅಂತ ವೀರಗಲ್ಲುಗಳು ನಮ್ಮ ಕಡೆ ಸಿಗ್ತಾವ, ಬಹಳ ಕಡೆ ಸಿಗ್ತಾವ. ಅದರ ವಿಶೇಷತೆ ಅಂದ್ರೆ ಅದು ಇತಿಹಾಸ. ಈ ಊರಿಗೋಸ್ಕರವಾಗಿ, ನಾಡಿಗೋಸ್ಕರವಾಗಿ ರಾಜನ ಆಡಳಿತವನ್ನು ರಕ್ಷಣೆ ಮಾಡೋದು, ಆಮೇಲೆ ಯಾರಾದರೂ ವೈರಿಗಳು ಈ ಊರಿನ ಮೇಲೆ ದಾಳಿ ಮಾಡಿದ್ರೆ ಅವರಿಗೆ ಪ್ರತ್ಯುತ್ತರವನ್ನು ಕೊಡೋದು, ಆ ಅವರಿಗೆ ಸೋಲಿಸಿ ಈ ಊರನ್ನು ರಕ್ಷಣೆ ಮಾಡಿದಂತ ಆ ವೀರನ ನೆನಪಿಗೋಸ್ಕರವಾಗಿ ವೀರಗಲ್ಲುಗಳನ್ನು ನೆಡ್ತಿದ್ರು, ವೀರಗಲ್ಲುಗಳನ್ನು ನೆಡ್ತಿದ್ರು. ಅದಕ್ಕೆ ಆ ವೀರಗಲ್ಲುಗಳು ಇವತ್ತಿಗೂ ಸತ್ರೆ ವೀರಮರಣ, ಸ್ವರ್ಗ ಸ್ವರ್ಗ ಪ್ರಾಪ್ತಿ ಆಗ್ತದೆ. ಅದಕ್ಕೆ ಆ, ಒಂದು ಶಬ್ದ ಬರ್ತದೆ, ಜೀತೇನ ಲಭ್ಯತೆ ಲಕ್ಷ್ಮಿ, ಜೀತೇನೆ ಲಭ್ಯತೆ ಲಕ್ಷ್ಮಿ, ಮೃತೇನೆ ಮೃತೇನಾಪಿ ಸುರಂಗಾನ ಕ್ಷಣ ವಿಧ್ವಂಸನಿ ಕಾರ್ಯಕ ಚಿಂತೆ ಮರಣೆ ರಣೆ. ಮರಣಕ್ಕೆ ನೋಡ್ರಿ, ಮರಣಕ್ಕೆ ಕನ್ನಡಿಗರು ಅಂಜ್ತಾ ಇರಲಿಲ್ಲ. ಕನ್ನಡಿಗರು ಯಾರು ನಮ್ಮ ಮೇಲೆ ದಾಳಿ ಮಾಡ್ತಾರೋ ಅವ್ರಿಗೆ ಪ್ರತ್ಯುತ್ತರ, ನಾನು ಸತ್ತರ ಪರವಾಗಿಲ್ಲ, ಈ ಊರಿನ ರಕ್ಷಣೆಯನ್ನು ಮಾಡ್ತೀನಿ. ಸತ್ರ ಸ್ವರ್ಗ, ಗೆದ್ರ ವಿಜಯಲಕ್ಷ್ಮಿ ಕೊಳ್ಳೆಗೆ ಬರ್ತಾವ, ಸತ್ರ ಸ್ವರ್ಗ ಸಿಗ್ತದೆ. ಆ ಕನ್ಯರು ಯಾರು ಸ್ವರ್ಗದಲ್ಲಿರುವಂತ ಕನ್ಯರೇ ಕರ್ಕೊಂಡು ಹೋಗುವಂತ ದೃಶ್ಯ ಆ ವೀರಗಲ್ಲುಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ರೀತಿಯಾದಂತ ಇತಿಹಾಸದಲ್ಲಿ ನಾವು ನೋಡಿದ್ರೆ ಅದಕ್ಕೆ ಹೇಳ್ತೇವೆ ನಾವು ಯಾವಾಗಂದ್ರೆ ನಮ್ಮ ಮಕ್ಕಳಿಗೆ ಇತಿಹಾಸವನ್ನು ತಿಳಿಸ್ಕೊಡ್ಬೇಕು.